ಈಗಾಗಲೇ 2025ರ IPL action ಮುಗಿದಿದೆ. IPL ಅಂದ ತಕ್ಷಣ ಹೆಚ್ಚು ಸುದ್ದಿಯಲ್ಲಿರೋದು RCB ತಂಡ. ಆಕ್ಷನ್ಗೂ ಮುಂಚೆನೇ ಅಭಿಮಾನಿಗಳು ಕೆಲವೊಂದು ಪ್ರೆಡಿಕ್ಷನ್ನ ಮಾಡಿದರು, ಇವ್ರನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ, ಇವ್ರನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅದರಲ್ಲಿ KL Rahul ಕೂಡ ಒಬ್ಬರು. ಆದರೆ RCB management ಆಕ್ಷನಲ್ಲಿ KL ರಾಹುಲ್ನ ತಗೊಂಡಿಲ್ಲ. ಇದು ಅಭಿಮಾನಿಗಳಲ್ಲಿ ತುಂಬಾ ಬೇಜಾರು ತಂದುಕೊಟ್ಟಿದೆ. ಆದರೂ ನೋಡೋಣ ಯಾಕೆ KL ರಾಹುಲ್ನ ಆಕ್ಷನಲ್ಲಿ ತಗೊಂಡಿಲ್ಲ ಅಂತ. RCB KL ರಾಹುಲ್ಗಿಂತ ಮುಂಚೆನೇ ಸಾಲ್ಟ್ ಮತ್ತು ಲಿವಿಂಗ್ಸ್ಟನ್ನ ತಗೊಂಡಿದ್ರು. ಓಪನರ್ಗಳ ಕೊರತೆ ಇರಲಿಲ್ಲ. ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಆಬ್ವಿಯಸ್ಲಿ ಓಪನಿಂಗ್ ಮಾಡ್ತಾರೆ. ಮಿಡಲ್ ಆರ್ಡರ್ನಲ್ಲಿ ಅಥವಾ ಫಿನಿಷರ್ ಆಗಿ ಲಿವಿಂಗ್ಸ್ಟನ್ ಕಾಣಿಸ್ಕೊಳ್ತಾರೆ ಅಂತ ಸುದ್ದಿ. ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾನ ಕೂಡ ಖರೀದಿ ಮಾಡಿದರು. ಹಾಗಾಗಿ KL ರಾಹುಲ್ನ ಸ್ಲಾಟ್ ಆಲ್ರೆಡಿ ಫಿಲ್ಡ್ ಆಗಿರೋದ್ರಿಂದ ರಾಹುಲ್ಗೆ ಯಾವ ಸ್ಲಾಟಲ್ಲಿ ಸ್ಥಾನ ಕೊಡಬೇಕು ಅಂತ RCB ಮ್ಯಾನೇಜ್ಮೆಂಟ್ಗೆ ಸ್ವಲ್ಪ ತಲೆನೋವಾಗಿತ್ತು ಕೂಡ. ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾ ಇದ್ದಾರೆ, ಓಪನರ್ ಆಗಿ ಸಾಲ್ಟ್ ಇದ್ದಾರೆ. ಫಿನಿಷರ್ ರೋಲ್ಗೆ KL Rahul ಸೂಕ್ತ ವ್ಯಕ್ತಿ ಅಲ್ಲ. ಯಾಕೆಂದರೆ ಅವರು ಸ್ಟ್ರೈಕ್ ರೇಟ್ ಅಷ್ಟೊಂದು ಚೆನ್ನಾಗಿಲ್ಲ. ಆಲ್ಮೋಸ್ಟ್ ಬಿಡ್ಡಿಂಗಲ್ಲಿ ಟ್ರೈ ಮಾಡಿದರು. 10 ಕೋಟಿ ದಾಟಿದ ಮೇಲೆ KL ರಾಹುಲ್ನ ಇವರು ಬಿಡಬೇಕಾಯ್ತು. ಯಾಕೆಂದರೆ ಈ ಸಲದ ಆಕ್ಷನ್ ದಿನೇಶ್ ಕಾರ್ತಿಕ್ ಅವ್ರು ಹೇಳ್ದಾಗೆ ಆಲ್ಮೋಸ್ಟ್ ಬೌಲಿಂಗ್ ಸ್ಟ್ರಾಂಗ್ ಮಾಡೋದ ಮೇಲೆ ಫೋಕಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಆಕ್ಷನ್ ಆದಮೇಲೆ ನಿಜ ಕೂಡ ಆಯಿತು. ಇಷ್ಟು ದಿನ ನಮಗೆ ಡೀಸೆಂಟ್ ಬೌಲಿಂಗ್ ಲೈನಪ್ ಇರಲಿಲ್ಲ. ಆದರೆ ಈ ಸಲ ಆಕ್ಷನಲ್ಲಿ ಖರೀದಿ ಮಾಡಿದ ಪ್ಲೇಯರ್ಸ್ಗಳು ಒಂದು ಬ್ಯಾಲೆನ್ಸ್ ಟೀಮ್ ಆಗಿ ಹೊರಹೊಮ್ಮಿದೆ. KL Rahul auction 10 ಕೋಟಿ ಮೇಲೆ ಹೋಗಿದ್ರಿಂದ ಬಜೆಟ್ಗೆ ಪ್ರಾಬ್ಲಮ್ ಆಗುತ್ತೆ ಏನು ಅಂತ KL ರಾಹುಲ್ನ ಕೈ ಬಿಡಲಾಗಿದೆ. ಯಾಕೆಂದರೆ ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾ ಇರೋದ್ರಿಂದ ಅಷ್ಟೇನೂ ಎಫೆಕ್ಟ್ ಬೀಳಲ್ಲ. ಸಾಲ್ಟ್ ಕೂಡ ವಿಕೆಟ್ ಕೀಪಿಂಗ್ ಮಾಡ್ಬೋದು. ಹಾಗಾಗಿ KL ರಾಹುಲ್ನ ಕೈ ಬಿಟ್ಟಿದೆ ಅಂತ ಮ್ಯಾನೇಜ್ಮೆಂಟ್ ಹೇಳಲಾಗ್ತಿದೆ. ಇನ್ನು ಮೊಹಮ್ಮದ್ ಸಿರಾಜ್ ಅಗ್ರೆಸಿವ್ ಬೌಲರ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿರಾಟ್ ಕೊಹ್ಲಿ ಅವರ ಪಕ್ಕಾ ಶಿಷ್ಯ. ಆದರೂ ಕೂಡ ಈ ಬಾರಿಯ IPL ಆಕ್ಷನ್ನಲ್ಲಿ ಸಿರಾಜ್ನ ಖರೀದಿ ಮಾಡಿಲ್ಲ. ರೀಸನ್ ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಹೋದರೆ ಇದು ಕೂಡ ಅದೇ. 10 ಕೋಟಿ ದಾಟಿದ್ರಿಂದ ಮೊಹಮ್ಮದ್ ಸಿರಾಜನ್ನು ರಿಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಹಿಂದಿನ ಸೀಸನ್ಗಳಲ್ಲಿ ಮೊಹಮ್ಮದ್ ಸಿರಾಜ್ ಅಷ್ಟೊಂದು ಎಫೆಕ್ಟಿವ್ ಆಗಿ ಆ ಗ್ರೌಂಡಲ್ಲಿ ಕಾಣಿಸ್ಕೊಂಡಿಲ್ಲ. ಅವರ ಎಕಾನಮಿ ಹತ್ತತ್ರ 9 ದಾಟಿತ್ತು. ಗುಜರಾತ್ ಅವರು ಮೊಹಮ್ಮದ್ ಸಿರಾಜ್ ಅವ್ರಿಗೆ 12.25 ಕೋಟಿನ ಕೊಟ್ಟು ಖರೀದಿ ಮಾಡಿದರು. ರಿಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ದುಡ್ಡು RCB ಕೊಡೋಕ್ಕೆ ಆಗಿರಲಿಲ್ಲ. ಅದು ಅಲ್ಲದೆ ಬೌಲಿಂಗ್ ಲೈನಪ್ಪಲ್ಲಿ ಭುವನೇಶ್ವರ್ ಕುಮಾರ್ ಅವರ ಟಾರ್ಗೆಟ್ ಅವರು ಹಿಂದೆಯೇ ಮಾಡಿದ್ರಿಂದ ಅವ್ರಿಗೊಂದು ಹೋಪ್ಸ್ ಇತ್ತು. ಅಂದರೆ ಭುವನೇಶ್ವರ್ ಕುಮಾರ್ ಅವರು T20ಯಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡ್ತಾ ಇದ್ದಾರೆ. ಅವರ ಎಕಾನಮಿ ಹತ್ತತ್ರ 7 ಇದೆ. ಹಾಗಾಗಿ ಸಿರಾಜ್ಗಿಂತ ಭುವಿ ಎಕ್ಸ್ಪೀರಿಯನ್ಸ್ ಮತ್ತು ಎಕಾನಮಿ ಕೂಡ ಕಡಿಮೆ ಇದೆ. ಡೆತ್ ಓವರ್ನಲ್ಲಿ ಬೌಲ್ ಮಾಡುವ ಕ್ಷಮತೆ ಕೂಡ ಇದೆ. ಹಾಗಾಗಿ ಸಿರಾಜ್ಗಿಂತ ಭುವಿ ಬೆಸ್ಟ್ ಅಂದ್ಕೊಂಡು ಅವ್ರನ್ನ ಕೈ ಬಿಡಲಾಗ್ತಿದೆ ಅಂತ ಹೇಳಲಾಗಿದೆ. ಇನ್ನು ಕಳೆದ ಬಾರಿಯ ಹೀರೋ will Jacks ಅವರು ಬೌಲಿಂಗ್ ಮತ್ತು ಬ್ಯಾಟಿಂಗಲ್ಲೂ ಎರಡೂ ಕೂಡ ಮಿಂಚಿದ್ರು. ಆದರೂ RCB ಕೈ ಬಿಟ್ಟಿತ್ತು. ಇದಕ್ಕೆ ರೀಸನ್ ನೋಡ್ತಾ ಹೋದರೆ ಆಕ್ಷನಲ್ಲಿ will ಜಾಕ್ಸ್ಗಿಂತ ಮೊದಲೇ ಟಿಮ್ ಡೇವಿಡ್ ಬಂದಿದ್ದರು. ಟಿಮ್ ಡೇವಿಡ್ ಕಡಿಮೆ ಮೊತ್ತದಲ್ಲಿ ಅವರಿಗೆ ಸಿಕ್ಕಿದ್ರಿಂದ ಟಿಮ್ ಡೇವಿಡನ್ನು ಖರೀದಿ ಮಾಡಿದರು. ಹತ್ತತ್ರ 3 ಕೋಟಿಗೆ ಟಿಮ್ ಡೇವಿಡನ್ನು ಖರೀದಿ ಮಾಡಿದರು.
ಆದರೆ ಅದು ತದನಂತರ ಬಂದ will Jacks ಹತ್ತತ್ರ 5.25 ಕೋಟಿಗೆ ಮುಂಬೈ ಪಾಲಾದರು. ಕಂಪೇರ್ ಮಾಡಿದರೆ ಟಿಮ್ ಡೇವಿಡ್ ಅವರು RCBಗೆ ಕಡಿಮೆ ಮೊತ್ತದಲ್ಲಿ ಸಿಕ್ಕರು. ಅದ್ಭುತ ಆಲ್ರೌಂಡರ್. Will ಜಾಕ್ಸ್ಗೆ ಕಂಪೇರ್ ಮಾಡ್ಬೋದು, ಯಾಕೆಂದರೆ ಇಬ್ಬರು ಕೂಡ ಒಂದು ಅದ್ಭುತ ಆಲ್ರೌಂಡರ್ಗಳು. ಇಬ್ಬರನ್ನ ಎರಡು ತಕ್ಕಡಿಲಿ ಹಾಕಿದರೆ ಇಬ್ಬರು ಸೇಮ್ ವೆಯ್ಟ್ ತೂಗ್ತಾರೆ. ಅದಕ್ಕೋಸ್ಕರ ಟಿಮ್ ಡೇವಿಡ್ ಆಲ್ರೆಡಿ ತಗೊಂಡಿದ್ದಾರೆ. ಮತ್ತೆ will ಜಾಕ್ಸ್ನ ತಗೊಂಡು ಸ್ಲಾಟ್ ಇಲ್ಲದೆ ಒದ್ದಾಡೋದಕ್ಕಿಂತ ಟಿಮ್ ಡೇವಿಡ್ನೊಂದಿಗೆ ಹೋಗೋದು ಉತ್ತಮ ಅಂತ ಅವ್ರು ಅಂದ್ಕೊಂಡ್ರು. ಅದಕ್ಕೆ will ಜಾಕ್ಸ್ನ ರಿಟೈನ್ ಮಾಡೋಕ್ಕೆ ಅವ್ರು ಒಪ್ಕೊಳ್ಳಿಲ್ಲ. ಈ ಬಾರಿಯ IPL ಆಕ್ಷನಲ್ಲಿ RCB ಮುಂದಿನ 3 ವರ್ಷಗಳಿಗೆ ಯೋಚನೆ ಮಾಡಿ ಟೀಮನ್ನು ಕಟ್ಟಿದೆ. ಯಂಗ್ಸ್ಟಾರ್ ಮತ್ತು ಎಕ್ಸ್ಪೀರಿಯನ್ಸ್ ವ್ಯಕ್ತಿಗಳನ್ನು ತನ್ನ ಬುಟ್ಟಿಗೆ ಹಾಕ್ಕೊಂಡಿದೆ. ಯಾಕೆಂದರೆ ಇದು ಒಂದು ಸೀಸನ್ ನೋಡೋದ್ರೆ ಆಗಲ್ಲ, ಮುಂದಿನ 3 ಸೀಸನ್ಗಳು ನಾವು ನೋಡಬೇಕಾಗತ್ತೆ. ಆದ್ದರಿಂದ ಮಿಕ್ಸ್ಚರ್ ಆಫ್ ಯಂಗ್ಸ್ಟರ್ ಮತ್ತು ಸೀನಿಯರ್ ಪರ್ಸನ್ನ ಇಟ್ಕೊಂಡು RCB ತನ್ನ ತಂಡವನ್ನು ಕಟ್ಟಿದೆ. ಡುಪ್ಲೆಸಿ ಅವ್ರನ್ನ ಕೈ ಬಿಡೋಕ್ಕೆ ಕಾರಣ ಏಜ್ ಫ್ಯಾಕ್ಟರ್ ಅಂತಲೂ ಹೇಳ್ಬೋದು. ಆಲ್ರೆಡಿ RCB ಕ್ಯಾಪ್ಟನನ್ನು ಫಿಕ್ಸ್ ಮಾಡ್ಕೊಂಡಿದೆ ಅನ್ಕೋತೀವಿ. ಯಾಕೆಂದರೆ KL ರಾಹುಲ್ನ ಅವರು ಕಷ್ಟಪಟ್ಟು ತಗೊಂಡಿಲ್ಲ. ಅವ್ರಿಗೆ ವಿಕೆಟ್ ಕೀಪರು ಬೇಕಾಗಿರಲಿಲ್ಲ, ಓಪನರು ಸಿಕ್ಕರು ಹಾಗೂ ಕ್ಯಾಪ್ಟನ್ ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾದರೆ ಇಷ್ಟೊತ್ತಿಗೆ ನಿಮಗೆ ಕ್ಯಾಪ್ಟನ್ ಯಾರು ಅಂತಲೂ ಕೂಡ ಅರ್ಥ ಆಗಿರಬೇಕು. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಾಹಿತಿ ಮತ್ತು ಮನೋರಂಜನೆಯಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.